మీ కష్టాలు ఇనేకే ఇప్పుడు తహసీల్దారు ఈఓ తాలూకా ఆఫీస్నే మీ ఊరికి తొడుకొచ్చినాను. సిడిపి వాళ్ళు అంతా వచ్చిండారన్న, ఇంకా వీళ్ళు తహసీల్దార్ వీళ్ళంతా వస్తారు. పెన్షన్ ఎవరికన్నా వస్తాండ్లేదా?
నాకు వస్తాను స్వామి.
ఎంత వయసు ఎంత యజమాండు?
నాది 65.
అవునా యజమాను, పెన్షన్ ಅವ್ರು ಯಾರಿದ್ದಾರೆ ಬಂದ್ರಲ್ಲ ಅಣ್ಣ? ಯಾಕಿದೆ ಯಜಮಾನ್ರು ಆಧಾರ್ ಕಾರ್ಡ್ ఏమన్నా ಈ ಕಡೆ?
ಅಪ್ಡೇಟ್ ಮಾಡಬೇಕಾಗಿತ್ತು.
ಏನು ಮಿಸ್ಟೇಕ್ ಇದೆ? 65 ಬರಲ್ವಾ?
ಬರುತ್ತೆ ಸರ್, ಮಾಡಿಸಿದ್ದೆ ನಾನೇನೆ. ಏನೋ ಆಧಾರ್ ಕಾರ್ಡ್ ಇದು ಇದಾಗಿಲ್ಲ, ಚೆಕ್ ಮಾಡಿಸ್ತೀನಿ ಸರ್.
ಯಾವಾಗ ಮಾಡ್ತೀರಾ ಇದು?
ಇವತ್ತೇ ಮಾಡ್ತೀನಿ
ಸರ್. ಅಲ್ಲಿ ಇಸ್ಕಾನ್ ಟೆಂಪಲ್ ಅವರು ಜಾಗ ತಗೊಂಡಿದ್ದಾರಂತೆ.
ಹೌದು.
ಅವ್ರು ಏನು ಮಾಡ್ಬಿಟ್ಟಿದ್ದಾರೆ, ಸೆಂಟ್ರಲ್ ಜಾಗ ಇದೆ, ಬಟ್ ಅದಕ್ಕೂ ಸೇರಿ ಅವ್ರು ಕಾಂಪೌಂಡ್ ಹಾಕಿದಾರಂತ ಊರವ್ರು ಹೇಳ್ತಾ ಇರೋದು.
ಹಾಂ ಸರ್.
ಅದೇ ಎಂತುಂದನ ಜಾಗ రెండు
2.5 ಎಕರೆ ಸರ್. ಹಳೆ ಕಟ್ಟಡನೇ ಇತ್ತು, ಅಲ್ಲೆಲ್ಲ ತೆರವು ಮಾಡ್ಬಿಟ್ಟಿದ್ದಾರೆ, ಮರ ಎಲ್ಲ.
ಅವರು ಈಗ ಇಸ್ಕಾನ್ ಅವ್ರದ್ದು ಒಂದು ಜಾಗ ಇದೆ, ಅವ್ರು ಸರ್ಕಾರಿ ಜಾಗಕ್ಕೂ ಕಾಂಪೌಂಡ್ ಹಾಕಿದ್ದಾರೆ ಅಂತ ಊರವ್ರು ಹೇಳ್ತಾ ಇರೋದು.
ಸರ್ಕಾರಿ ಜಾಗ ಕಾಂಪೌಂಡ್ ಹಾಕಿರೋದಂದ್ರೆ ಅವ್ರಿಗೆ ಮಂಜೂರಾಗಿದೆ. ಅದನ್ನು ನಾನು ನೋಡ್ಬಿಟ್ಟು ಹೇಳ್ತೀನಿ ಸರ್. ಇವ್ರು ಯಾವ ಜಾಗ ಕೇಳ್ತಾ ಇದ್ದಾರೆ, ಯಾಕೆಂದರೆ ಪ್ರೈವೇಟ್ ಲ್ಯಾಂಡ್ ಇದೆ ಸರ್, ಸುತ್ತಮುತ್ತ ಏನು ಗೌರ್ಮೆಂಟ್ ಜಮೀನಿದೆ ಅದೆಲ್ಲ ಲೀಸ್ಗೆ ಹೋಗಿದೆ ಸರ್.
ಲೀಸ್ಗೆ ತಗೊಂಡಿದ್ದಾರಾ? ಹಾಂ, ಅದೇನಿದೆಯೋ ಊರವ್ರಿಗೆ ಕ್ಲಾರಿಟಿ ಕೊಟ್ಬಿಡಿ.
ಹಂಗಲ್ಲ ಸರ್, ನಾನು ನೋಡಿದ ಪಾಣಿ ಸರ್ಕಾರ ಜಾಗ ಇದ್ದಿದ್ದು, ಅವ್ರೇನೋ ಗೋಮಾಳ ಅಂತ ಇದೇನೋ ಗೋಗುಲ್ ಮೇಯಿಸ್ತಾ ಇದಾರೆ, ಅದಕ್ಕೆ ಮಾಡ್ಬಿಟ್ಟವ್ರೆ. ನಮ್ಮಂತವ್ರು ಏನ್ ಮಾಡೋದು ಸರ್? ಇವಾಗ ಫಾರೆಸ್ಟ್ ಅವ್ರು ಅಕ್ವೈರ್ ಮಾಡ್ಬಿಟ್ಟವ್ರೆ, ನಾವೇನ್ ಮಾಡ್ಬೇಕು ಹೇಳಿ?
ಅದು ನೋಡಿ ಚೆಕ್ ಮಾಡಿ ಹೇಳಿ ಸರ್. ಅದು
ಸರಿ ಸರ್.
ಅವ್ರೇನೋ
ಇಲ್ಲಿ ಏನಾಗಿದೆ, ಇಲ್ಲಿ ಜಮೀನುಗಳಿರೋಂಥದ್ದೆಲ್ಲ ಫಾರೆಸ್ಟ್ ಜಮೀನು,
ಎಲ್ಲ ಫಾರೆಸ್ಟ್ ಕೆಲಸ ಹೊರಟೋಗದೆ.
ಮತ್ತೆ ಇಲ್ಲಿ ಸ್ಮಶಾನದ ಕೂಡ ಈಗ ಫಾರೆಸ್ಟ್ ಅಂತ ಕೂತಿದಾರಂತೆ, ಈಗೇನೋ ಸದ್ಯಕ್ಕೆ ಹಾಕೊಂತ ಇದ್ದಾರೆ. ನಾವು ಅಟ್ಲೀಸ್ಟ್ ಈ ಊರಿಗೆ ಸ್ಪೆಸಿಫಿಕ್ ಆಗಿ ಸ್ಮಶಾನಕ್ಕೆ ಒಂದು ಜಾಗ ಕೊಡ್ಬೇಕಲ್ಲ.
ಈಗ ಸ್ಮಶಾನ ಯೂಸ್ ಮಾಡ್ತಾ ಇದ್ರಲ್ಲ, ಅದು ಏನು ಜಾಗ ಅಂದ್ರೆ ಏನು ರಿಸರ್ವ್ ಫಾರೆಸ್ಟ್?
ಸರ್?
ಬೇರೆ ಜಾಗ ಸ್ಮಶಾನ,
ಬೇರೆ ಜಾಗ ಸುತ್ತ ಇದರಲ್ಲೇ
ಮಾಡ್ಕೊಡ್ತೀವಿ ಸರ್ ಯಾವುದಾದ್ರು.
ಒಂದ್ ಎಕರೆ ಮಾಡ್ಬೋದಾ? ಒಂದ್ ಎಕರೆ ಸಿಗುತ್ತಣ್ಣ? ತಹಸೀಲ್ದಾರ್ ಸರ್ ಉಂಡಾರು ಸರ್, ಈಗ ಅವ್ರದ್ದೇನು ಸಮಸ್ಯೆ ಆಗಲ್ವಾ?
ಇಲ್ಲ, ಅವ್ರದ್ದು ಮಂಜೂರಾಗಿದೆ ಸರ್ ಜಮೀನು. ಫಾರೆಸ್ಟ್ ಅವರು ನಮ್ದು ಅಂತ ಹೇಳ್ತಾ ಇದ್ದಾರೆ, ಅವರು ಜಾಯಿಂಟ್ ಸರ್ವೆ ಮಾಡ್ಬಿಟ್ಟು ಅವರು ಗಡಿ ಗುರ್ಸ್ಕೋಬೇಕು, ಇವ್ರಿಗೇನು ಸಮಸ್ಯೆ?
ಜಾಯಿಂಟ್ ಸರ್ವೆ ಸೇಸಿ ಗಡಿ ಗುರ್ತಿస్తాರ್ಲೆಂಡ್ ಅಲ್ವಾ? ಆದಷ್ಟು ಬೇಗ ಆಗ್ಬೇಕು ಸರ್.
ಅವರೇ ಮಾಡ್ಬೇಕು ಸರ್, ಅವರು ಫಾರೆಸ್ಟ್ ಅವ್ರು ಬರಬೇಕು, ಫಾರೆಸ್ಟ್ ಅವ್ರದ್ದು ಬೌಂಡ್ರಿ ಫಿಕ್ಸ್ ಮಾಡ್ಕೋಬೇಕು ಸರ್. ಮಂಜೂರಾಗಿದ್ರೆ ಸಮಸ್ಯೆ ಇಲ್ಲ.
ಊರಿಗೆ ಬಸ್ ಇಲ್ಲ, ಮತ್ತೆ ನೈಟ್ ಅಲ್ಲಿ ಸ್ಕೂಲಿಂದ ಬರಕ್ಕೆ ಅವ್ರಿಗೆ ಕರ್ಕೊಂಡ್ ಬರಕ್ಕೆ ಒಬ್ರು ಹೋಗ್ಬೇಕು.
ಹೌದಾ? పొద్దున్నే ఒకటి సాయంకాలం ఒక ట్రిప్ ఏమన్నా రిక్వెస్ట్ చేద్దా?
ಇಲ್ಲಿಗೆ ಬರ್ಬೇಕು ಬಸ್ಸು ಅಂತ.
ಅದೇ ಈಗ నేను అనేది ಯಾವ ಟೈಮಲ್ಲಿ ಬಂದ್ರೆ ಹೇಳಿ ನಾನು ಕೇಸ್.
ತಿರ್ಕೊಳಕ್ ಬಸ್ ತಿರ್ಕೊಳಕ್ ಜಾಗ ಇಲ್ಲ ಅಂತಾರಲ್ಲ, ಅಲ್ಲಿ ಖಾಲಿ ಜಾಗ ಇದೆಯಲ್ಲ
ನಮ್ಮೂರ್ಗೆ ಒಂದು ಸ್ಕೂಲು ಬೇಕಾಗಿರೋದು, ಬಸ್ಸು ಪ್ರಾಬ್ಲಮ್ ಇರೋದು.
ಅಣ್ಣ ನೋಡೋಕ್ ಪಂಚಾಯತ್ ನಮ್ಮಣ್ಣ ಬಸ್ ತಿರ್ಗಿಸ್ಕೊಳಕ್ಕೆ ಜಾಗ ಯಾಡುಂದಪ್ಪ?
ಅದೇ ಅವರು ಕೊಟ್ಟಿದಾರಲ್ಲ, ಇದು ಅದ್ರಲ್ಲಿ ಮಾಡ್ಕೊಡಿ ನಮ್ಗೆ ತಿರ್ಸ್ಕೊಳಕ್ಕೆ ಗಾಡಿ.
ಮಾಡ್ಬೋದಾ ಸದ್ಯಕ್ಕೆ? ಮಾಡ್ಬೋದಲ್ಲ PD ಅವರೇ? ಆ 1 ಎಕರೆ 10 ಕುಂಟೆ ಇದೆಲ್ಲ ಅದು ನೋಡಿ, ಹಂಗಿದ್ರೆ ಬಸ್ ತಿರ್ಗಿಸ್ಕೊಳಕ್ ನೀವು ವ್ಯವಸ್ಥೆ ಮಾಡಿದ್ರೆ ಒಂದು ಟ್ರಿಪ್ పొద్దున్నే ಯಾವ ಟೈಮ್ ಕಾಲ್ ತಗೊಂಡು ಬಸ್? ಸೀದರನ సీదరన్న టైం రాసుకోండా. పొద్దున్నే ಯಾವ టైము, సాయంకాలం. అబ్బా పొద్దున్నే ఒక ట్రిప్, సాయంకాలం ఒక ట్రిప్. మీరు టైం చెప్తే ఆ టైం నేను రిక్వెస్ట్ చేస్తాను.
8 5. ಓಕೆ.
ಇಬ್ಬರು ಮಕ್ಕಳು ಸರ್ ನಮಗೆ ಹುಡುಗರಿಗಿದೆ.
ಇದ್ರದ್ದು ನಿಮ್ದು ದಾಖಲೆ ಎಲ್ಲ ಕರೆಕ್ಟ್ ಇದೆಯಾ?
ನನ್ನ ನಂಬರ್ ತಗೊಳ್ಳಿ ನನಗೆ.
ಈಗ ಸರ್ವೆ ಮಾಡಿ ಸರ್, ಈಗ ಏಪ್ರಿಲ್ ವರ್ಗೂ ಇದೆ ಸರ್. ಇನ್ನ ಈಗ ಇಮಿಡಿಯೇಟ್ ಮನೆ
PMGC ಹಾಕೊಡಮ್ಮ, ಆಗ್ಲೇಬೇಕಿದು. ಅಣ್ಣ ಡೀಟೇಲ್ ಕೊಡೋಣ ಅವ್ರಿಗೆ. ನೀವು ಒಂದು ಕೆಲಸ ಮಾಡಿ,
ವಾರ ಹೇಳಿದ್ನಲ್ಲ, ಅದನ್ನ ಮನೆ ಸೀಟು ಹಾಕಿ ಮನೆನೂ ಹಾಕೊಟ್ಬಿಟ್ಟೆ.
ಈಗ ಇದು ಮನೆ ಇವ್ರಿಗೆ ಹಾಕೊಡಿ.
ಮಾಡ್ಕೊಡ್ತೀನಿ ಸರ್. ಸರ್ ನಂಬರ್ ಕೊಡಿ ಸರ್ ನನಗೆ.
ಯಾರ್ಯಾರ್ದು ಈಗ ಮನೆಗಳು ಇಲ್ವೋ ಅವ್ರದ್ದು ಮನೆಯಲ್ಲ ಜೀಪ್ ಸರ್ವೆ ಮಾಡಿದ್ರೆ
ನೀವು ಒಂದು ಸರ್ವೆ ಮಾಡಿ ಹೇಳ್ರಪ್ಪ, ನಮ್ಮೂರು ಹುಡುಗರು ನಮ್ಮ ಲೀಡರ್ಸ್.
ಸರ್ ಹೇಳ್ತೀನಿ.
ಬಟ್ ಈ ಅಜ್ಜಿ ಅವ್ರದ್ದು ಆಗ್ಬೇಕು.
ಇಲ್ಲೇ ಎರಡು ಮನೆ ಇದೆ ಅವ್ರಿಗೆ. ಇದು ಮನೆ ಇಲ್ಲ ಅಂತ ಅಂದ್ಬಿಟ್ಟು ಬೇರೆ ಊರಿಗೆ ಹೋಗ್ಬಿಟ್ಟವ್ರೆ. ಬಟ್ ಇಲ್ಲೇ ಎಲ್ಲ ವೋಟರ್ ಐಡಿ ಎಲ್ಲ ಇಲ್ಲೇ
ನೋಡಿ, ಅದು
ಡಾಕ್ಯುಮೆಂಟ್ ತಗೊಬಂದು ಕೊಡಿ.
ಮನೆ ಇಲ್ಲ ಅಂತ
ಇಲ್ಲ, ನೀವು ಒಂದು ಕೆಲಸ ಮಾಡ್ರಿ PD ಅವರೇ, ನಾಳೆ ಬೆಳಗ್ಗೆ, ಇವತ್ತು ನಾಳೆ ಇಲ್ಲಾಂದ್ರೆ ಆಮೇಲೆ ಬಂದು ನೀವು ನೀಟಾಗಿ ಇವ್ರನ್ನ ಮಾತಾಡಿ ಡೀಟೇಲ್ಸ್ ಬರ್ಕೊಳ್ಳಿ. ಈಗ ನಂಬರ್ ಬರ್ಕೊಂಡು.